ಇದೆ ದೇವರಾಜೇಗೌಡರ ಪ್ರೆಸ್ ಮೀಟ್ ಕಥೆ ಎಲ್ಲಿ ತನಕ ಬಂದಿತ್ತು. ಇದು ಏನು ಎಸ್ ಐ ಟಿ ಅವರ ಮುಂದೆ ವಿಡಿಯೋ ರಿಲೀಸ್ ಮಾಡಿದ್ದು DK Shivakumar ಅಂದರೆ ಏ DK Shivakumar ಹೆಸರೊಂದು ಹೇಳಂಗಿಲ್ಲ ನೀವು ಅಂತ ಸುಮನಾ ಪನ್ನೇಕರ್ ಅವರು ಹೇಳಿದ್ರಂತೆ. I P S ಅಧಿಕಾರಿ, ಎಸ್ ಪಿ ಲೆವೆಲ್ನ I P S ಅಧಿಕಾರಿ ಸುಮನಾ ಪನ್ನೇಕರ್ ಅವರು ಹೇಳಿದ್ರಂತೆ ಅನ್ನುವ ಆರೋಪವನ್ನು ಮಾಡಿದ್ರು. ಎಂಡಿಗೆ ಬರ್ತಾ ಇದ್ದೀನಿ ಅವರು ಪಾಯಿಂಟ್ಗಳ ಎಂಡಿಗೆ. ಶಿವರಾಮೇಗೌಡರು ದೇವರಾಜೇಗೌಡರ ಹತ್ರ ಮಾತಾಡಿ ಈ ವಿಷಯದಲ್ಲೆಲ್ಲೂ ಸಿ ಎಮ್ಮು ಡಿ ಸಿ ಎಮ್ಮು ಹೆಸರು ತರಬೇಡ ಅಂತ ಹೇಳಿದ್ರಂತೆ, ನನ್ನ ರಿಕ್ವೆಸ್ಟ್ ಇದು ಅಂತ ಹೇಳಿದ್ರು. ಜೊತೆಗೆ ಆವತ್ತಿನಿಂದಲೂ ಕುಮಾರಸ್ವಾಮಿಯವರು ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ಕಾರ್ತಿಕ್ಕು ಡ್ರೈವರ್ ಕಾರ್ತಿಕ್ಕು ಮಲೇಷ್ಯಾಗೆ ಹೋಗಿದ್ದಾನೆ, ಅವನನ್ನು ಯಾರು ಮಲೇಷ್ಯಾಗೆ ಕಳಿಸಿದ್ರು ಅಂತ ಚೆಕ್ ಮಾಡಿಸಿ ಚೆಕ್ ಮಾಡಿಸಿ ಅಂತ. ದೇವರಾಜೇಗೌಡರ ಆರೋಪ, ಕಾಂಗ್ರೆಸ್ನವರೇ ಮಲೇಷ್ಯಾ ಕಳಿಸಿದ್ದಾರೆ ಅವನನ್ನು ಅಂತ. ಕೇಳಿಸ್ಕೊಳ್ಳಿ.
ಸೆಕೆಂಡ್ ಥಿಂಗ್, ಎಲ್ಲ ಶಿವರಾಮೇಗೌಡರು ಸರ್ಕಾರವನ್ನ ಇಕ್ಕಟ್ಟು ಸಿಗಾಕ್ಸ್ಬೇಡ ನೀನು, DK Shivakumar ಮತ್ತು ಸಿದ್ದರಾಮಯ್ಯನ ಹೆಸರನ್ನ ಹೇಳ್ಬೇಡ ಯಾವುದೇ ಕಾರಣಕ್ಕೂ. ನಾವೆಲ್ಲ ರೆಡಿ ಮಾಡಿದ್ವಿ ನಾವಲ್ಲಿ. ಸೊ ಹಾಗಾಗಿ ನೀನು ಸರ್ಕಾರದ ಪರವಾಗಿ ಇರ್ಬೇಕು ಅನ್ನೋದಕ್ಕೆ ಒಂದು ಸಾಕ್ಷಿಯನ್ನು ಕೊಡ್ತೀನಿ ನಾನಲ್ಲಿ.
ನನ್ನ ರಿಕ್ವೆಸ್ಟ್ ನಿನಗೆ ಒಂದ್ ಹೇಳ್ತೀನಿ ಕೇಳು, ಸರ್ಕಾರ ಸಿದ್ದರಾಮಯ್ಯ ಡಿ ಕೆನ ಏನು ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದ್ ಹೇಳ್ತೀನಿ ಕೇಳು, ಸರ್ಕಾರ ಸಿದ್ದರಾಮಯ್ಯ ಡಿ ಕೆನ ಏನು ಟಚ್ ಮಾಡಕ್ ಹೋಗ್ಬೇಡ.
ಅಣ್ಣ. ಅಣ್ಣ. ನಾಳೆ ನಾಳೆ ಸ ಅಣ್ಣ ಅಣ್ಣ
ಬಿಗಿಯಾಗಕ್ಕೆ ಏನ್ ಮಾಡ್ಬೇಕು ಅದ್ ಮಾಡಿ.
ಆಯ್ತು ಆಯ್ತು ಆಯ್ತಣ್ಣ ಆಯ್ತಣ್ಣ.
ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದ್ ಹೇಳ್ತೀನಿ ಕೇಳು, ಸರ್ಕಾರ ಸಿದ್ದರಾಮಯ್ಯ ಡಿ ಕೆನ ಏನು ಟಚ್ ಮಾಡಕ್ ಹೋಗ್ಬೇಡ.
ಅಣ್ಣ. ನಾಳೆ ನಾಳೆ ಸ ಅಣ್ಣ ಅಣ್ಣ
ಬಿಗಿಯಾಗಕ್ಕೆ ಏನ್ ಮಾಡ್ಬೇಕು ಅದ್ ಮಾಡಿ.
ಆಯ್ತು ಆಯ್ತು ಆಯ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.